Siddannashetty ಯೂಟ್ಯೂಬ್ಗೆ ಸ್ವಾಗತಿಸುತ್ತಾ, ಇವತ್ತು ಒಂದು ನೋಟಿಫಿಕೇಷನ್ ಆಗಿರ್ತಕ್ಕಂಥದ್ದು. ಇಲ್ಲಿ ಕರ್ನಾಟಕ ಸರ್ಕಾರದ ಈ ಒಂದು ನೋಟಿಫಿಕೇಷನ್ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಇದರಲ್ಲಿ ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರ ಇಪ್ಪತ್ತೈದರಂದು U P S C ನಾಗರಿಕ ಸೇವೆ ಹಾಗೂ banking P O ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಉಚಿತ ಪರೀಕ್ಷಾ ಪೂರ್ವ ತರಬೇತಿ ನೀಡುತ್ತಿದ್ದು, ರಾಜ್ಯದ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದು, ಟು ಎ, ತ್ರೀ ಎ ಹಾಗೂ ತ್ರೀ ಬಿಗಳಿಗೆ ಸೇರಿದ ಅರ್ಹ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಮಾತ್ರ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಈ ಒಂದು ಕೆಳಕಂಡ ಷರತ್ತುಗಳು ಅನ್ವಯ ಆಗ್ತಕ್ಕಂಥದ್ದು. ಅವರು ಈಗಾಗಲೇ ವಿದ್ಯಾರ್ಥಿಗಳು ಪರೀಕ್ಷಾ ತರಬೇತಿ ಪಡೆದಿರ್ತಕ್ಕಂಥ ಅಭ್ಯರ್ಥಿಗಳು ಪುನಃ ಅರ್ಜಿಯನ್ನು ಮತ್ತು ತರಬೇತಿಯನ್ನು ಪಡೆಯಲು ಅರ್ಹರು ಇರುವುದಿಲ್ಲ ಅಂತ ಈ ಒಂದು ಸೂಚನೆಯಲ್ಲಿ. ಎರಡನೇ ನೋಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅನುದಾನಿತ ಸಂಸ್ಥೆಗಳು, ಸಾರ್ವಜನಿಕ ಸ್ವಾಮ್ಯಕ್ಕೆ ಒಳಪಟ್ಟ ಸಂಸ್ಥೆಗಳಲ್ಲಿ ನೌಕರರು ಸದರಿ ಕಾರ್ಯಕ್ರಮದಡಿ ಅರ್ಜಿ ಸಲ್ಲಿಸಲು ಮತ್ತು ತರಬೇತಿ ಪಡೆಯಲು ಅರ್ಹರಿರೋದಿಲ್ಲ. ಇವರು ಕೂಡ ಎರಡನೇದು, ಯಾವುದೇ ಒಂದು ಸರ್ಕಾರ, ಕೇಂದ್ರ, ರಾಜ್ಯ ಮತ್ತು ಅನುದಾನಿತ ಸಂಸ್ಥೆಗಳಲ್ಲಿ ನೌಕರಿ ಮಾಡ್ತಕ್ಕಂಥವ್ರು ಕೂಡ ಈ ಒಂದು ಅರ್ಜಿ ಸಲ್ಲಕ್ಕೆ ಸಲ್ಲಿಸಲಿಕ್ಕೆ ಅರ್ಹರಿರೋದಿಲ್ಲ. ಮೂರನೇ, ಅಭ್ಯರ್ಥಿಯು ಕರ್ನಾಟಕದ ಖಾಯಂ ನಿವಾಸಿಯಾಗಿರಬೇಕು.
ನಾಲ್ಕನೇದು U P S C ನಾಗರಿಕ ಸೇವಾ ಮತ್ತು banking po ಸ್ಪರ್ಧಾತ್ಮಕ ಪರೀಕ್ಷೆಗಳ ಪರೀಕ್ಷಾ ಪೂರ್ವ ತರಬೇತಿಗೆ ಅಭ್ಯರ್ಥಿ ಒಂದೇ ಅರ್ಜಿಯನ್ನು ಸಲ್ಲಿಸುವುದು. ಒಬ್ಬ ಅಭ್ಯರ್ಥಿಗೆ ಒಂದು ತರಬೇತಿಯನ್ನು ಮಾತ್ರ ಪಡೆಯಲು ಅವಕಾಶವಿರುತ್ತದೆ. ಅನುದಾನದ ಲಭ್ಯತೆಗನುಗುಣವಾಗಿ ಭೌತಿಕ ಗುರಿ ಹಾಗೂ ಮಾಸಿಕ ವೇತನ ನಿಗದಿಪಡಿಸಲಾಗುತ್ತದೆ. ಅದರ ಜೊತೆಗೆ ಈ ಒಂದು ತರಬೇತಿ ಅವಧಿ ಐದನೇ ನೋಡಿ, ತರಬೇತಿ ಅವಧಿ ಇಲ್ಲಿ ಕ್ರಮ ಸಂಖ್ಯೆಗಳು, ಪರೀಕ್ಷಾ ಪೂರ್ವ ತರಬೇತಿ ಹೆಸರು U P S C ನಾಗರಿಕ ಸೇವಾ ಪರೀಕ್ಷೆ, ವಿಷಯ ಪೂರ್ವಭಾವಿ ಮತ್ತು ಮುಖ್ಯ ಪರೀಕ್ಷೆ, general studies optional subject and personal interview ಈ ಒಂದು ವಿಷಯ ಆಗಿರ್ತಕ್ಕಂಥದ್ದು. ಇದಕ್ಕೆ ತರಬೇತಿ ಅವಧಿ ಸುಮಾರು ಏಳರಿಂದ ಒಂಬತ್ತು ತಿಂಗಳವರೆಗೂ. ಅದೇ ಎರಡನೇ ಮೂರನೇದು banking P O banking P O ನೇಮಕಾತಿ ಪರೀಕ್ಷೆ ಸಮಗ್ರ ವಿಷಯಗಳು ಕನಿಷ್ಠ ಮೂರು ತಿಂಗಳು. ಇಲ್ಲಿ ಏನು ಮಾಡಬೇಕು ವಿದ್ಯಾರ್ಥಿಗಳನ್ನು ಹೋಗಿದ್ರೆ, ಏಳನೇದು ಎರಡು ಸಾವಿರ ಐದನೇ ಸಾಲಿನಲ್ಲಿ ಪೂರ್ವದಲ್ಲಿ ಎಸ್ ಎಸ್ ಎಲ್ ಸಿ ಉತ್ತೀರ್ಣರಾದ ಅಭ್ಯರ್ಥಿಗಳು ತಮ್ಮ ಹೆಸರು ಹತ್ತನೇ ತರಗತಿಯ ಮೂಲ ಅಂಕಪಟ್ಟಿಯೊಂದಿಗೆ ಹತ್ತಿರದ ಜಿಲ್ಲಾ, ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳಿಗೆ ಹೋಗಿ ಅಂಕಪಟ್ಟಿಯನ್ನು ವಿವರವನ್ನು ಎಂಟ್ರಿ ಮಾಡಿಸಿ ನಂತರ ಅರ್ಜಿ ಸಲ್ಲಿಸಬಹುದು. ಎಂಟನೇದು ನೋಡಿ, ಸಿ ಬಿ ಎಸ್ ಸಿ ಮತ್ತು I C S C ಹಾಗೂ ಇತರೆ ರಾಜ್ಯಗಳಲ್ಲಿ ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾಗಿರುವ ಮತ್ತು ಸದರಿ ಕಾರ್ಯಕ್ರಮದ ಅಡಿಯಲ್ಲಿ ಪೂರ್ವ ಪರೀಕ್ಷಾ ಪೂರ್ವ ತರಬೇತಿಗೆ ಅರ್ಹರಿರುವ ಕರ್ನಾಟಕ ರಾಜ್ಯ ಅಭ್ಯರ್ಥಿಗಳು ತಮ್ಮ ಹತ್ತನೇ ತರಗತಿಯ ಮೂಲ ಅಂಕಪಟ್ಟಿಯೊಂದಿಗೆ ಹತ್ತಿರದ ಜಿಲ್ಲಾ, ತಾಲೂಕಾ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳ ಕಚೇರಿಗೆ ಹೋಗಿ ಅಂಕಪಟ್ಟಿ ವಿವರವನ್ನು ಎಂಟ್ರಿ ಮಾಡಿಸಿ ನಂತರ ಅರ್ಜಿ ಸಲ್ಲಿಸಬೇಕು. ನೆಕ್ಸ್ಟ್ ಒಂಬತ್ತನೇದು ಅರ್ಹತೆಗಳು. ಇಲ್ಲಿ ಅರ್ಹತೆಗಳಲ್ಲಿ ಅಭ್ಯರ್ಥಿಯು ಕರ್ನಾಟಕ ರಾಜ್ಯದ ಖಾಯಂ ನಿವಾಸಿಯಾಗಿರಬೇಕು. ಹಿಂದುಳಿದ ವರ್ಗಗಳ ಪ್ರವರ್ಗ ಟು ಎ, ತ್ರೀ ಎ ಅಥವಾ ತ್ರೀ ಬಿಗಳಿಗೆ ಸೇರಿರಬೇಕು. ಅಭ್ಯರ್ಥಿಯ ಕುಟುಂಬದ ವಾರ್ಷಿಕ ಆದಾಯ ಮಿತಿ ಪ್ರವರ್ಗ ಒಂದು, ಟು ಎ, ತ್ರೀ ಎ ಐವತ್ತು ಐದು ಲಕ್ಷಗಳಿಗೆ ವಿದ್ಯಾರ್ಹತೆ ಯಾವುದೇ ಒಂದು ವಿಶ್ವವಿದ್ಯಾಲಯದಿಂದ ಪಡೆದಿ ಪಡೆದು ಪದವಿ ಪಡೆದಿರಬೇಕು. ಅರ್ಜಿ ಸಲ್ಲಿಸುವವರ ನಿಗದಿತ ವಯೋಮಿತಿ ಹದಿನೈದು ಆರು ಎರಡು ಸಾವಿರ ಇಪ್ಪತ್ತೈದಕ್ಕೆ ಅನ್ವಯಿಸುವಂತೆ. ನೋಡಿ, ಪರೀಕ್ಷಾ ಪೂರ್ವ ತರಬೇತಿ ಕನಿಷ್ಠ ವಯಸ್ಸು, ಗರಿಷ್ಠ ವಯಸ್ಸು. U P S C ನಾಗರಿಕ ಸೇವೆ ಇಪ್ಪತ್ತೊಂದರಿಂದ ಕನಿಷ್ಠ, ಗರಿಷ್ಠ ಮೂವತ್ತೊಂದು. Banking P O O B ಸಿಯಲ್ಲಿ ಇಪ್ಪತ್ತೊಂದರಿಂದ ಇಪ್ಪತ್ತೇಳು. ಅದರ ಜೊತೆಗೆ ಅಭ್ಯರ್ಥಿ ಪಾಸ್ಪೋರ್ಟ್ ಅಳತೆ ಇತ್ತೀಚಿನ ಭಾವಚಿತ್ರಗಳು J P G and J P G ಫಾರ್ಮ್ನಲ್ಲಿ upload ಮಾಡಬೇಕು, ಒಂದು ಎಂ ಬಿ ಒಳಗಡೆ. ನೋಡಿ, ಹತ್ತನೇದು, ಅಭ್ಯರ್ಥಿಯು U P S C ನಾಗರಿಕ ಸೇವೆ, ಬ್ಯಾಂಕಿಂಗ್ ಪಿ ಒ ಬಿ ಅಥವಾ ಎರಡು ಸ್ಪರ್ಧಾತ್ಮಕ ಪರೀಕ್ಷೆಯ ಪೂರ್ವ ತರಬೇತಿಗಳಿಗೆ ಅವರು ವಯೋಮಿತಿ ಆಧಾರದ ಮೇಲೆ ಅರ್ಜಿಯಲ್ಲಿ ಆಸಕ್ತಿ ನಮೂದಿಸಬಹುದಾಗಿದ್ದು, ಅದರಂತೆ ಅಭ್ಯರ್ಥಿಗಳು ಸಾಮಾನ್ಯ ಪ್ರವೇಶ ಪರೀಕ್ಷೆಗಳನ್ನು ಬರೆಯಲು ಅರ್ಹರಾಗಿರುತ್ತಾರೆ. ಒಂದು ಅಭ್ಯರ್ಥಿಯು ಸದರಿ ಎರಡು ಸಾಮಾನ್ಯ ಪ್ರವೇಶಗಳಿಗೆ ಉತ್ತಮ ಅಂಕಗಳು ಪಡೆದರೆ, ಎರಡು ಅಂತಿಮವಾಗಿ ಅಭ್ಯರ್ಥಿ ಯಾವುದಾದರೂ ಒಂದು ತರಬೇತಿಯನ್ನು ಮಾತ್ರ ಪಡೆಯಲು ಅರ್ಹರಾಗಿರುತ್ತಾರೆ. ಎರಡರಲ್ಲಿ ಅಭ್ಯರ್ಥಿ ಬ್ಯಾಂಕ್ ಖಾತೆ ವಿವರ: ಯಾವುದೇ ಬ್ಯಾಂಕಿನಲ್ಲಿ ತನ್ನ ಖಾತೆ ಹೊಂದಿದ್ದು, ಬ್ಯಾಂಕ್ ಹೆಸರು, ಶಾಖೆ, ಖಾತೆಯ I F C code ಕಡ್ಡಾಯವಾಗಿ ಅರ್ಜಿ ನಿಗದಿತ ಸ್ಥಳದಲ್ಲಿ ನಮೂದಿಸುವುದು. ಒಂದು ವೇಳೆ ತಪ್ಪು ಮಾಹಿತಿ ಕಾರಣದಿಂದ ಉಂಟಾಗಬಹುದಾದ ಲೋಪಗಳಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳೇ ಬೇಜವಾಬ್ದಾರರಾಗಿರ್ತಾರೆ. ನೆಕ್ಸ್ಟ್, ಅದು ಇಲಾಖೆ ವತಿಯಿಂದ ಯಾವುದೇ ಪತ್ರ ವ್ಯವಹಾರಗಳು ನಡೆಸಲಾಗುವುದಿಲ್ಲ. ಇಲಾಖೆ ವೆಬ್ಸೈಟ್ ಕಾಲ ಕಾಲಕ್ಕೆ ವೀಕ್ಷಿಸತಕ್ಕದ್ದು ಹಾಗೂ ವೆಬ್ಸೈಟ್ನಲ್ಲಿ ನೀಡಲಾದ ಸೂಚನೆಗಳಿಗೆ ಅನುಸಾರವಾಗಿ ಪ್ರವೇಶ ಪರೀಕ್ಷೆ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಈ ರೀತಿಯಾಗಿ ನಾಲ್ಕು ಸಾಮಾನ್ಯ ಪ್ರವೇಶ ಪರೀಕ್ಷೆಗಳು ಪಠ್ಯ ಕ್ರಮದನ್ವಯ ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. U P S C ನಾಗರಿಕ ಸೇವೆ ಮತ್ತು ಬ್ಯಾಂಕಿಂಗ್ ಪಿ ಒ ಪರೀಕ್ಷೆ ಪೂರ್ವ ತರಬೇತಿಗಾಗಿ ಒಂದು ನೂರು ಅಂಕಗಳು ಬಹು ಆಯ್ಕೆಯಲ್ಲಿರುತ್ತವೆ. ಎರಡು ಸಾಮಾನ್ಯ ಪ್ರವೇಶ ಪರೀಕ್ಷೆಗಳು ನಡೆಸಲಾಗುತ್ತದೆ. ಸಾಮಾನ್ಯ ಪ್ರವೇಶ ಮಾರ್ಗಸೂಚಿಗಳು.
ಆಯ್ಕೆ ವಿಧಾನ: ಕಲ್ಯಾಣ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಡೆಸುವ ಸಾಮಾನ್ಯ ಪ್ರವೇಶ ಪರೀಕ್ಷೆ ಅಭ್ಯರ್ಥಿ ಗಳಿಸಿದ ಅಂಕಗಳು, ಮೀಸಲಾತಿ ಪ್ರವರ್ಗ ಗಳಿಸಿದ ಅಂಕಗಳು, ವಿವಿಧ ಸಂಸ್ಥೆಗಳಿಗೆ ನೀಡಿರುವ ಸ್ಥಾನಮಾನ ಹಾಗೂ ಸರ್ಕಾರದ ಮಾರ್ಗಸೂಚಿ ಅನ್ವಯ ಅಭ್ಯರ್ಥಿಗಳ ಮೂಲ ದಾಖಲೆಗಳ ಪರಿಶೀಲನೆ ಮಾಡಿದ ನಂತರ ತರಬೇತಿ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡಲು ನಿಯೋಜಿಸಲಾಗುವುದು. ಅಂತಿಮವಾಗಿ ಅರ್ಜಿ ಸಬ್ಮಿಟ್ ಮಾಡುವ ಎಲ್ಲ ಅಂಶಗಳು ಸರಿಯಾಗಿ ಬಗ್ಗೆ ಅಭ್ಯರ್ಥಿ ಖಚಿತಪಡಿಸಿಕೊಳ್ಳಬೇಕು. ಸರಿಯಾದ ಮಾಹಿತಿ ನೀಡಿ ಅಪೂರ್ಣ ಇರುವ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು. ಅಭ್ಯರ್ಥಿ ತಪ್ಪು ಮಾಹಿತಿ ನೀಡಿರುವ ಅನರ್ಹ ಅಭ್ಯರ್ಥಿ ಎಂದು ಯಾವುದೇ ಹಂತದಲ್ಲಿ ಕಂಡು ಬಂದರೆ ಅಂಥ ಅಭ್ಯರ್ಥಿ ವಿರುದ್ಧ ನಿಯಮಾನುಸಾರ ಸೂಕ್ತ ಕ್ರಮ ಜರುಗಿಸಲಾಗುವುದು. ಒಮ್ಮೆ ಅರ್ಜಿಯು ಒಮ್ಮೆ ಮಾತ್ರ ಸಲ್ಲಿಸಲು ಅವಕಾಶವಿದ್ದು, ಅರ್ಜಿಯನ್ನು ಸಲ್ಲಿಸಿದ ನಂತರ ಎಡಿಟ್ ಅಥವಾ ಡಿಲೀಟ್ ಆಪ್ಷನ್ಸ್ಗೆ ಅವಕಾಶ ಇರುವುದಿಲ್ಲ. ಅರ್ಜಿ ಸಲ್ಲಿಸಿದ ನಂತರ ಅರ್ಜಿಯ ಪ್ರತಿಯನ್ನು ಪ್ರಿಂಟ್ ತೆಗೆದುಕೊಂಡು ಅಭ್ಯರ್ಥಿ ತಮ್ಮ ಬಳಿ ಇಟ್ಟುಕೊಳ್ಳುವುದು ಸರಿಯಾದ ಒಂದು ಮಾಹಿತಿ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೈದು ಐದು ಹದಿನ ಸಾರಿ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಆಗಿರ್ತಕ್ಕಂಥದ್ದು. ಲಾಸ್ಟು ಸಾ ಸಮಯ ಬೆಳಗ್ಗೆ ಹತ್ತರಿಂದ ಐದೂವರೆ ಐದು ಮೂವತ್ತರವರೆಗೆ ಸಾರ್ವಜನಿಕ ರಜೆ ದಿನಗಳನ್ನು ಹೊರತುಪಡಿಸಿ.